ತುಂಬ ಕತೆಗಳನ್ನು ನಾವು ಹುಡುಕಿದ್ವಿ, ಬಟ್ ಅದರಲ್ಲಿ ಈ ಕತೆ ನಮಗೆ ಯಾಕೆ ಟ್ರಿಗರ್ ಆಯಿತು ಅಂದರೆ, ಒಬ್ಬ ಭಿಕ್ಷುಕ ಕುಂತಳ ರಾಜ್ಯದ ಮಹಾರಾಜ ಆಗ್ತಾನೆ. ಸೊ ಹೇಗೆ ಆಗ್ಲಿಕ್ಕೆ ಸಾಧ್ಯತೆ ಇದೆ? ಒಬ್ಬ ಭಿಕ್ಷುಕ ಒಂದು ರಾಜ್ಯದ ರಾಜ ಆಗಲಿಕ್ಕೆ ಹೇಗೆ ಸಾಧ್ಯತೆ ಇದೆ? ವಿಧಿಲಿಖಿತ ಅಂತ ಹೇಳ್ಬೋದು, ಅಥವಾ ಅವನ ಕಠಿಣ ಪನಿಷ್ ಪರಿಶ್ರಮವೋ, ಅಥವಾ ಅವನ ಹಣೆಯಲ್ಲಿ ಬರೆದಂಥ ಏನು ದಿಕ್ಕಲ್ಲಿ ಅವನು ನಡೆದಂಥ ರೀತಿಯೋ, ಅವನ ಏಕಾಗ್ರತೆಯೋ, ಎಲ್ಲವನ್ನು ನೋಡಿದವಾಗ ಇದೆಲ್ಲೋ ಪ್ರತಿಯೊಬ್ಬ ಸಾಧಕ ಯಾರು ಸಾಧನೆ ಮಾಡಿ ಒಂದು ಹಂತದ ಅಚೀವ್ಮೆಂಟನ್ನು ಮಾಡಿದ್ದಾರೆ, ಪ್ರತಿಯೊಬ್ಬನು Veera Chandrahasa ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಇಲ್ಲಾಂದರೆ ಆ ಮಟ್ಟದ ಏನು ಏಕಾಗ್ರತೆ ಇಲ್ಲ ಇಲ್ದಿದ್ದಿದ್ರೆ ಪ್ರತಿಯೊಬ್ಬರು ಆ ಅಚೀವ್ಮೆಂಟನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಕತೆ ನನಗೆ ಆ ರೀತಿಯಲ್ಲಿ ತುಂಬ ಟ್ರಿಗರ್ ಕೊಡ್ತು. ಅದಾದಮೇಲೆ Yakshagana ವನ್ನು ಏನು ವಿಜೃಂಭಿಸುವಂಥ ಅದ್ರ ಅದರಲ್ಲಿ ಎಲ್ಲ ಕಮರ್ಷಿಯಲ್ ಎಲಿಮೆಂಟ್ಗಳು ಇರುವಂಥ ಕತೆಗಳು ಸಾಕಷ್ಟಿವೆ.
ಹ್ಮ್.
ಸೊ ನನಗೆ ಈ ಕತೆ ಈ ಈ ಕಾಲಘಟ್ಟಕ್ಕೆ ಒಂದು ಸ್ಫೂರ್ತಿ ಅಂತ ಅನ್ನಿಸ್ತು. ಇದು ಇವತ್ತಿನ ಯಂಗರ್ ಜನ್ರೇಷನ್ಗಳಿಗೆ ಒಂದು ಒಳ್ಳೆಯ ಕತೆ ಹೇಳಲಿಕ್ಕೆ ಹೊರಟಿದೆ ಅಂತ ಅನಿಸ್ತಾ ಇದೆ.